ಅಂತ ನೀವು ಹೇಳಿದ್ರೆ ಅದಕ್ಕೆ ನಾವು ಡಿ ಡಿ ಪಿ ಅವರು, ಬಿ ಒ ಅವರು, ಅನೇಕ ಶಿಕ್ಷಣ ಇಲಾಖೆ ಎಲ್ಲರನ್ನೂ ಇವತ್ತು ಇಲ್ಲಿ ಕರ್ಕೊಂಡ್ ಬಂದಿರತಕ್ಕಂಥದ್ದು ಇದೆ. ಲಿಂಗೇರಿ ಸ್ಟೇಷನ್ಗೆ ನಮ್ಮ ತಂದೆಯವರು ಇರುವಾಗೂ ಅನೇಕ ಸೌಲಭ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇದೆ. ಈಗೂ ಎಚ್ ಎಂ ಅವರು ಬಂದ್ಮೇಲೆ ಏನೇನು ಕೇಳಿದ್ರೆ ಕೊಟ್ಟಿವಿ, ಅದು ಕೊಡ್ತಕ್ಕಂಥದ್ದು ನಮ್ಮ ಧರ್ಮ. ಆದ್ರೆ ಇನ್ನೂ ಕೇವಲ ಐವತ್ನಾಲ್ಕು ಪರ್ಸೆಂಟ್, ಯಾಕಂದ್ರೆ ನಾವು ಇನ್ನೂ ಲಿಂಗೇರಿ ಸ್ಟೇಷನ್ ಇಲ್ಲೇನು ಆಟದ ಮೈದಾನ ಏನೋ ಕೇಳಿದಕ್ಕೆ ಜಿಲ್ಲೆದಾಗ ಮೂರು ಸ್ಯಾಂಕ್ಷನ್ ಆದ್ರೆ ಒಂದೇನೋ ಇಲ್ಲೇ ಕೊಟ್ಟಿದ್ದೀನಿ.
ಇಲ್ಲಿ ಕೊಟ್ಟೆ ಹೌದು ಸರ್.
ಈಗ ಇನ್ನೂ ಮುಂದೆ ಸ್ವಲ್ಪ ಏನೋ ನಿಮ್ದು ಆರ್ ಎಮ್ ಎಸ್ ಫೋರಾ ತ್ರೀನಾ ಯಾವ ಟೈಪ್ ಸರ್ ಅದು?
T one K G B type four.
K G B type four ಅದನ್ನು ಒಂದು ಮಾಡ್ಬೇಕಂತ ನಮಗೆಲ್ಲ ವಿಚಾರ ಇದೆ. ಸ್ವಲ್ಪ ಯಾರಾದರೂ ನಿಮ್ಮ ಸಮಸ್ಯೆಗಳು ಏನಂತ ಹೇಳಿದ್ರೆ ಅದಕ್ಕೆ ಸರ್ಕಾರದಿಂದ ಆಗಲಿ ಅಥವಾ ನಮ್ಮ ಇಲಾಖೆಯಿಂದ ಆಗಲಿ ಏನಾಗ್ಬೇಕು ಮಾಡ್ತೀವಿ. ಹೇಳಿ ಹೇಳಿ ಮಾತಾಡಿ, ನೀವು ಯಾರಾದ್ರೂ ಮಾತಾಡ್ತೀರ ಮಾತಾಡ್ತೀಮ್ಮ.
ಮಾತಾಡಿ, ಯಾರಾದ್ರೂ ಮಾತಾಡ್ರಮ್ಮ. ನಿನ್ನ ಹೆಸರು ಹೇಳಮ್ಮ.
ನನ್ನ ಹೆಸರು ಮುಸ್ಕಾನ್ ರೀ. ನಾನು ninth class ninth class A section ರೀ. ನಮ್ಮ ಶಾಲೆಯಲ್ಲಿ ದೊಡ್ಡ ಗೇಟ್ಸ್ ಹಾಕ್ಬೇಕು ರೀ ಸರ್. ಯಾವ್ದಾರು ಅನ್ನ ಭಾಗ್ಯ ಅದು ಬರಬೇಕಂದ್ರೆ ಒಳಗೆ ಬರಲ್ಲ ರೀ ಸರ್. ಮತ್ತು ಕಾಂಪೌಂಡ್ ಎತ್ತಿಸ್ಬೇಕು ರೀ ಸ್ವಲ್ಪ ರೀ.
ಹ್ಞೂ
ಇನ್ನೂ ಸ್ವಲ್ಪ ದೊಡ್ಡದು ಎತ್ ಎತ್ತಿಸ್ಬೇಕು ರೀ. ನಮ್ಗೆ ಹೋಗಕ್ಕೆ ಬರಕ್ಕೆ ರೀ ಬಸ್ ಇಲ್ಲ ರೀ ಸರ್.
ಹ್ಞೂ, ಎಲ್ಲಿಂದ ಎಲ್ಲಿಗೆ ಮಾ
ಬಸ್ ಮಾಡ್ಬೇಕು ರೀ. ಮುಷ್ಟೂರ್ಲಿಂದ ಮತ್ತು ಕ ಇಲ್ಲಿ ಲಿಂಗ ಸ್ಟೇಷನ್ ರೀ, ಕೌಳೂರು ಮತ್ತು ಲಿಂಗ ಸ್ಟೇಷನ್, ಕುಯಿಲೂರು, ಚಟಿಗೇರ ಇಷ್ಟು ಮಾಡಿಸ್ಬೇಕು ರೀ.
ಓಕೆ, ಹೆಂಗ್ ಬರ್ತೀರೀಗ?
ಗೌಡ್ಗೆರೆ. ಈಗ ಆಟೋ ಮಾಡ್ತೀವಿ ರೀ ಸರ್.
ಆಟೋ
ಹಾಂ ರೀ. ಆಟೋ ಟೈಮ್ ಸರಿಯಾಗಿ ಬರಲ್ಲ ರೀ ಸರ್. ಒಂದೊಂದು ದಿವಸ ಲೇಟ್ ಆಗ್ತದೆ ರೀ. ನಮ್ಮ ಕ್ಲಾಸ್ನಾಗ ಸಿಗಲ್ಲ ರೀ ಸರ್. ಬಸ್ ಪಾಸ್ನು ಮಾಡ್ಕೊಡ್ಬೇಕಂತ
ಬಸ್ ಪಾಸ್ ಮಾಡಿಸಿ, ಬಸ್ ನಾವು ಮಾಡಿಸಿ.
ಬಸ್ ಪಾಸು ಇಲಾಖೆದವ್ರ
ಹಾಂ, ಇಲ್ಲ ಸರ್, ಒಂದು ಫಾಸ್ಟ್ ಇದು ಕೊಟ್ಟು ಒಂದು ಇದು ಕೊಟ್ಟರೆ ಸರ್, ಅಪ್ಲಿಕೇಶನ್ ಕೊಟ್ಟರೆ ಮಾಡ್ಕೊಡ್ತಾರೆ. ನೀವೆಲ್ಲ ಫಸ್ಟ್ ತೊಗೊಂಡು
ನಮ್ಗಂತಾನೆ ಬೇರೆದು ಬಸ್ ಮಾಡ್ಬೇಕು ರೀ ಸರ್.
ಒಂದು ಊರಿಂದ ಒಂದು ಗ್ರಾಮದಿಂದ ಒಂದು ಶಾಲೆಗೆ ಮಾಡೋದು ಖಂಡಿತವಾಗಿಯೂ ಮಾಡ್ತೀವಿ. ಈಗ ಮೂರು ಗ್ರಾಮ ಒಂದೇ ರೂಟಲ್ಲಿ ಇದೆಯಾ, ಬೇರೆ ಬೇರೆ ರೂಟಲ್ಲಿ?
ಒಂದು
ಒಂದೇ ರೂಟ್.
ಹಾಂ,
ಸರ್, ಶೆಟ್ಗೇರ, ಮುಷ್ಟೂರು, ಪಗ್ಲಾಪುರ, ಕೊಯ್ಲೂರು ಒಂದೇ ರೂಟ್ ಆಗ್ತದೆ ಸರ್.
ಒಂದೇ ರೂಟ್ ಸರ್.
ಒಂದೇ ರೂಟ್ ಆದ್ರೆ
ಹ್ಞೂ, ಒಂದೇ ರೂಟ್ ಆಗ್ತದೆ ಸರ್.
ಕೌಳೂರಿಗೆ ಒಂದು, ಕೌಳೂರಿಗೆ ಒಂದು ಹೊರಗೆ ಒಳಗೆ
ಕೌಳೂರು ಮತ್ತೆ ಈ ಕಡೆ ಐದು ಆರು ಕಿಲೋಮೀಟ್ರ್.
ಕೌಳೂರು ಒಂದು ಹೊರಗೆ ಒಳಗೆ.
ನಾಗರಬಂಡಿ ಸರ್.
ಈಗ ನಾಗರಬಂಡಿ, ಗೌಡಿಗೇರಿ, ಕಿಲ್ಲನಕೇರಿ ಸಾಕು.
ಹಾಂ, ಈ ರೂಟ್ ಕಿಲ್ಲಂಕೇರಿ.
ಕಿಲ್ಲನಕೇರಿ. ಹ್ಞೂ.
ಬೇರೆ ಮದಬಿಟ್ಟು
ಅಮ್ಮ, ಈಗ ನೀ ಕಂಪೌಂಡ್ ಎತ್ಸ್ಬೇಕಂದಲ್ಲ, ಅದ್ರಲ್ಲಿಂದ ಏನಾದ್ರು ಯಾರಾದರೂ ಹೊರಗು ಎದುರಿಗೋ ಏನಾದ್ರು ಬರ್ತಾರ ಅಥವಾ ಯಾವ ಕಾರಣ?
ಇಲ್ಲ ಸರ್, ಸುತ್ತ ಹೊಲ ಹೊಲಗಳಿವೆ ಸರ್.
ಇರಪ್ಪ, ವಿದ್ಯಾರ್ಥಿಗಳ ಜೊತೆ ಮಾತಾಡ್ತೀವಿ, ಯಾಕೆ ನೀವೆಲ್ಲ ಮಾತಾಡ್ತೀರಿ ಮಧ್ಯ ಮಧ್ಯದಲ್ಲಿ?
ಕೇಳಿ ಕೇಳಿ.
ಸುತ್ತ ಒಳಗೆಲ್ಲ ಅವ್ರಿ ಮನುಷ್ಯ ಅಂದರೆ ವ್ಯಕ್ತಿಗಳು ಯಾರನ್ನು ಬರ್ಬೋದು ನಮ್ಮ ಕ್ಲಾಸ್. ಅದೇ ಹೊಲದಾಗೆಲ್ಲ ನೀರು ಹಚ್ಚಿರ್ತಾರೆ, ನೀ ನೀರೆಲ್ಲ ಹೊರಗೆ ಬರ್ತದೆ ರೀ ಸರ್ ಒಳಕ್ಕೆ.
ಹಂಗೆ ಬರ್ತದೆ.
ಇಲ್ಲ, ಅಲ್ಲಿ ಸ್ಪ್ರಿಂಕ್ಲರ್
ಸ್ಪ್ರಿಂಗ್ ಸ್ಪ್ರಿಂಕ್ಲರ್ ಬರ್ಲಿ ಬಂದ್ರೆ ಏನತ್ತ ಅಲ್ಲಿ ಮಕ್ಳು ನಮ್ಮ ಗಿಡಕ್ಕೆ ನೀರು
ಎಲ್ಲಿ ಸರ್?
ಅಲ್ಲಿ ಊಟ
ಬೀಳ್ತಾವ.
ಇವತ್ತು ನಾಳೆ ಲಿಂಗೇರಿ
ಮಾಡಕ್ ಕುಂತಿರ್ತಾರ ಕುಂತಿರ್ತಲ್ಲ ಹಂಗಾಗಿ.
ಊಟಕ್ಕೆ ಊಟಕ್ಕೆ ಮಾಡಕ್ಕೆ ಅಲ್ಲಿ ಇದಾದಲ್ಲ.
ಸ್ಟೇಷನ್ ಅಂತ ಒಂದು ಶಾಲೆ, ಸುಮಾರು ನಾಲ್ಕುನೂರರಿಂದ ಐದ್ನೂರು ವಿದ್ಯಾರ್ಥಿಗಳಿದ್ದಾರೆ. ಲಿಂಗೇರಿ ಸ್ಟೇಷನ್ ಶಾಲೆ ಇವತ್ತು ಅಥವಾ ನಾಳೆ, ನಾನೇ ಬಂದಿದ್ದೀನಿ, ಇಲ್ಲೇ ಇದ್ದೀನಿ. ಸ್ವಲ್ಪ ನಮ್ಮ ಶಿಕ್ಷಣದ ಗುಣಮಟ್ಟ ಏನಕ್ಕೆ ಕುಸಿತಾ ಇದೆ ಅಂತ ಕೇಳೋದಕ್ಕೆ ಕೆಲವು ಶಾಲೆಗಳಿಗೆ ವಿಸಿಟಿಗೆ ನಾನೇ ಬಂದಿದ್ದೀನಿ. ಒಂದು ನೀವು ಅಥವಾ ನಿಮ್ಮ ಡಿಪೋ ಮ್ಯಾನೇಜರ್ ಒಂದ್ಸಲ ಬಂದು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೇರೆ ಬೇರೆ ಗ್ರಾಮದಿಂದ ಇಲ್ಲಿಗೆ ಬರ್ತಾರೆ, ಬಸ್ಸಿನ ಸಮಸ್ಯೆ ಅಂತ ಹೇಳ್ತಾರೆ. ಒಂದ್ಸಲ ತಾವು ಬಂದು ಹೋದ್ರೆ ತಪ್ಪು, ಇದ್ರ ಬಗ್ಗೆ ಮಾಹಿತಿ ಬರುತ್ತೆ. ಲಿಂಗೇರಿ ಸ್ಟೇಷನ್ ಶಾಲೆಗೆ ಓಕೆ ಯಾರಿದ್ದಾರೆ ಒಂದ್ಸಲ ಬಂದು ಇಲ್ಲಿ ಮಕ್ಕಳ ಜೊತೆ ಬೆರೆತು ಮಾತಾಡಿ ಹೋಗ್ಲಕ್ಕೆ ಹೇಳಿ. ಹ್ಮ್ ಶಾಲೆಯ ಶಿಕ್ಷಣಗಳನ್ನ ಗುಣಪಟ್ಟದಕ್ಕೆ ಹೇಳ್ರಿ. ನಿಮ್ಗೆ ಗುಣಪಡಿಸ್ಲಕ್ಕ ಶಿಕ್ಷಕರದ್ದು ಏನ್ ಕೊರತೆನಾ, ಅಥವಾ ಇರ್ತಕ್ಕಂಥ ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರ್ತಾರ ಇಲ್ಲ? ಈ ಸಮಯಕ್ಕೆ ಸರಿಯಾಗಿ ಬರಂಗಿಲ್ಲ ಅಂದ್ಮೇಲೆ ನಾನು ಹೋದ್ಮೇಲೆ ಇವ್ರು ಯಾರು ನಿಮ್ಗೇನು ಅನ್ನಂಗಿಲ್ಲ ಅಂದ್ರೆ ಅಂದ್ರೆ ಇವ್ರನ್ನೆಲ್ಲ ನಾನು ಮನೆಗೆ ಕಳಿಸ್ತೀನಿ, ಅದ್ರ ಬಗ್ಗೆ ಅಂತ ತಲೆ ಕೆಡ್ಸಕ್ ಹೋಗ್ಬಾರ್ದು. ನಿಮ್ದು ಏನದ ಅದನ್ನ ಮಾತ್ರ ಹೇಳ್ಬೇಕು. ಹೇಳೋಣ, ಯಾವೂರು ಹೇಳು, ಹೆಸರು ಹೇಳು, ಯಾವೂರು?
ಮಲ್ಲಿಕಾರ್ಜುನ್.
ಹ್ಮ್
ಸರ್ ರೀ, ಒಂದು ಕೊಠಡಿಯಾಗ ರೀ ನೂರ ಇಪ್ಪತ್ತು ನೂರ ಇಪ್ಪತ್ತೇಳು ಜನ ಕೂಡ್ತೀವಿ ರೀ. ಕೊಠಡಿಗಳು ತೊಂದರೆ ಅವ್ರಿ ಮತ್ತು ಬೆಂಚ್ಗಳು ತೊಂದರೆ ಅವ್ರಿ.
ಹ್ಮ್ ಹ್ಮ್
ಮತ್ತು ರೀ ದೈಹಿಕ ಶಿಕ್ಷಣ ಶಿಕ್ಷಕ ಬೇಕು.
ಓಕೆ, ಬೇರೆ
ಮತ್ತು ರೀ ಕಿಟಕಿಗಳಿಗೆ ಜಾಲರನ್ನು ಹಾಕ್ಸ್ಬೇಕು ರೀ. ಅವು ಯಾವುದೇ ಒಂದು ಹುಳ ಹುಪ್ಟಿ ಬರ್ತಾವೆ ರೀ ಒಳಗೆ.
ಮೆಸ್ಸು ಮೆಸ್ ಹಾಕ್ಸೋದು.
ಮಿಸ್
ಹಾಂ
ರೈಟ್.
ಸಾಹೇಬ್ರ ಏನು ಕೇಳ್ತಾ ಆಯ್ತು, ಈಗ ಬೇಸಿಕ್ ಆಯಿತು. ನಿಮಗೆ ಓದ್ಲಿಕ್ಕೆ ಪಾಠ ಚೆನ್ನಾಗಿ ಹೇಳ್ತಾ ಇದ್ದಾರಿಲ್ಲ, ಅತಿಥಿ ಶಿಕ್ಷಕರಲ್ಲ ಅವ್ರು ಚೆನ್ನಾಗಿ ಹೇಳ್ತಾ ಇದ್ದಾರಿಲ್ಲ, ನಿಮ್ಮ ಟೀಚರ್ ಸರಿ ಬರ್ತಾ ಇದ್ದಾರಿಲ್ಲ, ಅದನ್ನು ಓಪನ್ ಆಗಿ ಹೇಳಿ.
ಸರ್, ಸ ಎಲ್ಲ ಶಿಕ್ಷಕರು ಪಾಠ ಚೆನ್ನಾಗಿ ಹೇಳ್ತಾರೆ.
ಚೆನ್ನಾಗಿ ಹೇಳಿದ್ರೆ ಯಾಕಣ್ಣ ಬರೀ ಎಪ್ಪತ್ತು ಜನ ಪಾಸ್ ಆದ್ರಿ?
ಸರ್, ಅವ್ರು ಕೇಳಿಸಿ ಅವರು ಸರಿಯಾಗಿ ಆಲಿಸುವುದಿಲ್ಲ ರೀ ಪಾಠ ಹೇಳೋದನ್ನು.
ಆಯ್ತು, ಸರಿ. ಸರಿ, ಏನು ತಮ್ಮ ಸಮಸ್ಯೆ ಇದೆ? ನೀರು, ಕುಡಿಯೋ ನೀರು, ಆರೋ ಪ್ಲಾಂಟ್. ಮತ್ತೆ ನೋಡಮ್ಮ, ನಾನು ವಿಧಾನಸೌಧ ಹೊರಗಿರ್ಬೋದು ಒಳಗಿರ್ಬೋದು, ಎಜುಕೇಶನ್ ಬಗ್ಗೆ ಮಾತಾಡ್ತೀವಿ. ನೀವು ನಿರ್ಭಯವಾಗಿ ನಿಮ್ಮ ಸಮಸ್ಯೆಗಳನ್ನ ಏನಾದರೂ ಹೇಳಿದ್ರೆ ಅದಕ್ಕೆ ಪರಿಹಾರ ಸಿಗ್ತದೆ.
ಮಾತಾಡ್ಬಾರ್ದು ಮಾತಾಡ್ಬಾರ್ದು
ಈಗ ಶಾಲೆಗೆ ಬಿಲ್ಡಿಂಗ್ ಹೇಳ್ತೀರಿ, ಆರ್ ಒ ಪ್ಲಾಂಟ್ ಹೇಳಿದ್ರಿ, ಕಾಂಪೌಂಡ್ ಹೇಳಿದ್ರಿ, ಮತ್ತು ಬಸ್ ಹೇಳಿದ್ರಿ, ಅದೆಲ್ಲ ಪ್ರಾಮಾಣಿಕವಾಗಿ ಅದಕ್ಕೇನು ಬೇಕು ಮಾಡ್ತೀವಿ.
ಮಾತಾಡ್ಬಾರ್ದು.
ನಮ್ಮ ಭಾಗದಾಗ ನಮ್ಮ ಲಿಂಗೇರಿ ಸ್ಟೇಷನ್ದು ಶಿಕ್ಷಣದ ಗುಣಮಟ್ಟ ಜಾಸ್ತಿ ಆಗೋದಕ್ಕೆ ಏನು ಮಾಡಬೇಕು ಹೇಳಿ? ನೀವು ಚೆನ್ನಾಗಿ ಓದ್ಬೇಕಂತಂದ್ರೆ ಮತ್ತೆ ಏನು ಮಾಡಬೇಕು?
ನಾವು.
ಶಿಕ್ಷಕರ ಕೊರತೆ ಇದೆಯಾ? ಶಿಕ್ಷಕರ ಟೈಮಿಂಗ್ ಬರ್ತಾರ ಇಲ್ಲ? ಬರ್ತಾರ. ಮತ್ತು ಬೋಧನೆ ಸಮಯಕ್ಕೆ ಸರಿಯಾಗಿ ಮಾಡ್ತಾರ ಇಲ್ಲ? ಅಥವಾ ಯಾವ ನಿಮ್ಮ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಬೋಧನೆ ಬೋಧನೆದು ಏನು ಟೈಮಿಂಗ್ ಇದೆ, ಟೆನ್ಯೂರ್ ಪೀರಿಯಡ್, ಆ ಪೀರಿಯಡಿಗೆ ಕರೆಕ್ಟ್ ಮಾಡ್ತಾರ ಇಲ್ಲ? ಮತ್ತು ಮಾಡಿದ್ರು ಐವತ್ನಾಲ್ಕು ಪರ್ಸೆಂಟ್ ಯಾಕಮ್ಮ ಬಂತು?
ಶಿಕ್ಷಕರು ಹೇಳುವ ಪಾಠ ಹೇಳುವಾಗ್ರಿ ಮಕ್ಕಳು ಚೆನ್ನಾಗಿ ಕುಂತು ಕೇಳಿರಲ್ರಿ, ಕಿತಾಪತಿ ಮಾಡೋದು ಮಾಡ್ತಿರ್ತಾರೆ.
ಮಕ್ಕಳು ಅದೆಲ್ಲ ಸ್ವಾಭಾವಿಕ, ಈ ವಯಸ್ಸಿನಾಗೆ ಕಿತಾಪತಿ ಮಾಡೋದು ಸ್ವಾಭಾವಿಕ.
ಹಂಗ ಕ್ಲಾಸ್ ಹೇಳಕ್ ರೆಗ್ಯುಲರ್ ಆಗಿ ಸ್ಕೂಲಿಗೆ ಬರಲ್ರಿ. ಕ್ಲಾಸ್ ಹೇಳಕ್ ಸರ್ ಇದ್ರೂ ರೆಸ್ಪೆಕ್ಟ್ ಕೊಡೋದಿಲ್ರಿ ಕ್ಲಾಸ್ ಒಳಗೆ.
ಹಾಲು ಹಾಲು ತುಂಬ
ಇವಾಗ ಟೈಮ್ ಇದೇ ಟೈಮ್ ಇಲ್ಲೇನಾ? ಯಾವೂರಣ್ಣ?
ಅಳಿಗೆ
ನಿಮ್ ಡ್ರೆಸ್ ಕೊಟ್ಟಿಲ್ಲ, ಬಟ್ಟಿ ಹೊಲ್ಸ್ಕೊಂಡಿಲ್ಲ ಯಾಕೆ?
ಕೊಟ್ಟ ಕೊಟ್ಟ ಸರ್ ಒಳ್ಳೆ.
ಈ ಸ್ಟಿಚಿಂಗ್ದು ಕಾಸ್ಟ್ ನೀವೇ ಕೊಡ್ತೀರಾ sir? D D P sir, ಸ್ಟಿಚಿಂಗ್ದು ಮಕ್ಕಳದು ಎಲ್ಲಿಗೆ?
ಇಲ್ಲ. ಇಲ್ಲ ಸರ್. ಅವರೇ.
ಸೆಕೆಂಡ್ ಸೆಟ್ ಯೂನಿಫಾರ್ಮ್ ಬಂದಾಗ ಕೊಡ್ತೀವಿ ಸರ್ ಮೊದಲು.
ಅಲ್ಲ, ಮೊದಲು ಸೆಕೆಂಡ್ ಸೆಟ್ ಹಂಗೆ ಇತ್ತು, ಈಗ ನಾವು ನೋಟ್
ಈಗ ಮಕ್ಕಳು ಹೇಳಿರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನ
ಬರ್ತೀನಿ ಸರ್.
ಮಾಡ್ಕೊಂಡು
ಪಟ್ಟಿ ಮಾಡಿ. ನೆಕ್ಸ್ಟ್ ಆರೋ ಪ್ಲಾಂಟ್, ಆರೋ ಪ್ಲಾಂಟ್ ಅವತ್ತು ಕೊಟ್ಟಿರ್ಬೇಕಲ್ಲ, ಎಲ್ಲಿದೆ?
ಕೊಟ್ಟು.
ಕೊಟ್ಟ ಸರ್, ಹಂಗೆ ರೂಮಲ್ಲಿ ಹಂಗೆ ಇದೆ ಸರ್.
ಮ್ಯಾಲ
ಮಾಡಿದ್ರೆ ಫೋನ್ ಮಾಡಿದ್ರೆ ಬರ್ತಾ ಇಲ್ಲ ರೀ ಅವ್ನು.
ಕೊಟ್ಟದ್ರಿ ಆರೋಪ.
ಅಲ್ಲ, ಇಲ್ಲಿ.